ಎಲ್ಲ ಬಸ್ಸೇ ಒಳಗೆ ಬರ್ತಾ ಇಲ್ಲ, ಎಲ್ಲ ಬೈಪಾಸ್ ಅಲ್ಲಿ ಹೋಗುತ್ತೆ.
ನಾವು ಕೆಲ್ಸಕ್ಕೆ ಹೋಗೋರು ಪಾಪನ್ ಸ್ಕೂಲಿಗೆ, ಅದಕ್ಕೆ ಫೋರ್ ಓ ಕ್ಲಾಕ್ ಎದ್ದು ಬಂದಿದ್ದೀವಿ.
ನೀವು ಹೇಳಿದ್ ನೀವು ಹೇಳಿದ್ ಒಪ್ಕೊಂಡೆ, ನೀವು ಹೇಳಿದ್ ಸ್ಟೆಪ್ ಒಪ್ಕೊಂಡೆ. ಈಗ ಒಂದ್ ಮಾತು ಹೇಳಿರಲ್ಲ, ತೊಂದ್ರೆ ಆಗ್ತೈತೆ ಅಂದ್ರೆ ಹಂಗಾರೆ ನಾ ಪಬ್ಲಿಕ್ ಅಲ್ವಾ? ನಮ್ಗೆ ಡೈಲಿ ತೊಂದರೆ ಆಗುತ್ತೆ. ನಮ್ಗೆ ನಾನು ಹೇಳ್ತಿದ್ದೀನಿ, ಹೇಳಿ ಹೇಳಿ ಹೇಳಿ. ಒಂದಿನ ಹರಿಸ್ತೀರಾ, ಡೈಲಿ ಹರಿಸಲ್ಲ. ಒಂದ್ ನಿಮಿಷ ಆಯ್ತು, ನಿಮ್ ಮಾತು ನಾನು ಕೇಳಿದೆ. ನೀವು ನೀವು ನಾಲ್ಕು ಗೋಡೆ ಮಧ್ಯದ ಕೂತ್ಕೊಂಡು ಬಗೆಹರಿಸೋದ್ರ ಬದಲು ನೀವು ನಾಲ್ಕು ಗೋಡೆ ಮಧ್ಯದ ಕೂತ್ಕೊಂಡು ಬಗೆಹರಿಸೋದ್ರ ಬದಲು ಇಷ್ಟು ಜನ ಪಬ್ಲಿಕ್ ಮುಂದೆ ಹೇಳಿ ನೀವು ಬಗೆಹರಿಸೋಗ್ಬಿಡುತ್ತೆ. ಬಗೆಹರಿಸೆ ಬಗೆಹರಿಯಲ್ಲ. ಇಲ್ಲಿ ಪಬ್ಲಿಕ್ ಬಗೆಹರಿದ್ರೆ ಬಗೆಹರಿಲ್ಲ.
ಎಲ್ಲ ಬೈಪಾಸ್ ಅಲ್ಲಿ ಹೋಗುತ್ತೆ. ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ಒಂದೇ ಗಾಡಿ ಬಂದಿರೋದು, ಅದು ಫುಲ್ ಪೂರ್ತಿ ರಶ್ಶು.
ಹಾಂ
ಇವ್ರು ಬೈಪಾಸಲ್ಲಿ ಯಾಕೆ ಹೋಗ್ಬೇಕು?
ಹಾಂ
ಇಲ್ಲಿ ಕೊರಟಗೆರೆ ಜನ ಇರ್ತಾರೆ ತಾನೆ, ತುಂಬಾಡಿ ಇದೆಲ್ಲ ಸುತ್ತಮುತ್ತ ಜನ ಎಲ್ಲ ಇಲ್ಲಿಗೆ ಬರ್ತಾರೆ. ಬಸ್ ನಿಲ್ಸಲ್ಲ ಎಲ್ಲೂ ಅಂತ. ಇಲ್ಲೂ ಬಸ್ ನಿಲ್ಸಲ್ಲ, ನಾವೆಲ್ಲ ಹೋಗ್ಬೇಕು?
ಎಲ್ಲಿಗೆ ಹೋಗ್ಬೇಕಾ ಈಗ?
ಬೆಂಗಳೂರಿಗೆ ಹೋಗ್ಬೇಕು. ಎಲ್ಲ ಬೆಂಗಳೂರಲ್ಲೇ ಇಲ್ಲಿ ಇರೋದು.
ಎಷ್ಟು ಗಂಟೆಯಿಂದ ವೆಯ್ಟ್ ಮಾಡ್ತಾ ಇದ್ದೀರಾ?
ನಾಲ್ಕು ಗಂಟೆಯಿಂದ ವೇಟ್ ಮಾಡ್ತಾ ಇದ್ದೀವಿ ಸರ್. ಒಂದೇ ಗಂಟೆ ಒಳಗೆ ಬಂದಿರೋದು, ಒಂದೇ ಗಂಟೆ ಒಳಗೆ ಬಂದಿರೋದು.
ಒಂದೇ ಗಾಡಿ. ಏನು ಹೇಳ್ತಾರೆ?
ಆ ಏನು ನಿಲ್ಸೋದೇ ಇಲ್ಲ, ಇಲ್ಲ ಮುಂದಕ್ಕೆ ಹೋಯ್ತಾರೆ, ಇಲ್ಲ ಹಿಂದಕ್ಕೆ ಹೋಯ್ತಾರೆ.
ಏನು ಹೇಳ್ತಾರೆ?
ಒಂದು ಮತ್ತೆ ರಶ್ಶು ಅಂತಾರೆ. ಇವ್ರು ಡಿಪೋದವರು, ಮಧುಗಿರಿ ಡಿಪೋ ಇದೆ, ಮಧುಗಿರಿ ಡಿಪೋ ಇಂದ ಎಲ್ಲಿ ಗಾಡಿ ಹಾಕಿದ್ದಾರೆ ನಮ್ಗೆ?
ಬಂದಿಲ್ಲ.
ಯಾಕೆ ಹಾಕಿಲ್ಲ ಮಧುಗಿರಿ ಡಿಪೋ ಇಂದ?
ಒಂದೊಂದ್ ಬಸ್ಗೆ ಐದು ಜನ ಹತ್ರನು ಖಾಲಿ ಆಗೋಗ್ತಾರೆ ಜನ.
ಇವರು ಇವರು ಬೈಪಾಸ್ ಅಲ್ಲಿ ಹೋಗ್ಬಾರ್ದು. ಗಾಡಿ ಒಳಗೆ ಬಂದ್ರೆ ಎಲ್ಲ ಸಮಸ್ಯೆ ಇರೋದು.
ಖಾಲಿ ಆಗ್ತಾರೆ ಇಲ್ವಾ ಹೇಳೋಣ ನೀವೇನೆ.
ಐದೈದು ಜನ ಹಾಕೊಂಡಾದ್ರೂ ಹರಿತದೆ. ಒಂದು ಬಸ್ ಜನ ಇಲ್ಲೇ ಇದ್ದಾರೆ ಬೆಂಗಳೂರಿಗೆಲ್ಲ.
ಅಲ್ಲ, ಸ್ಟಾಪ್ ಇದೆ, ಇದು ಸ್ಟಾಪ್ ಇದ್ರೆ ನಿಲ್ಸಲ್ವಾ ಗಾಡಿಗಳು?
ಸ್ಟಾಪ್ ಇದೆ ಸರ್, ಸ್ಟಾಪ್ ಇದೆ, ನಿಲ್ಸ್ತಾ ಇಲ್ಲ. ಅಂದ್ರೆ ಬಸ್ಸೇ ಒಳಗೆ ಬರ್ತಾ ಇಲ್ಲ, ಎಲ್ಲ ಬೈಪಾಸ್ ಅಲ್ಲಿ ಹೋಗುತ್ತೆ.
ಇಲ್ಲಿ ಕೊರಟಗೆರೆಗೆ ಒಂದ್
ಎಲ್ಲ ಫುಲ್ ರಶ್ ಆಗಿರ್ತದೆ.
ಎಲ್ಲ ಬೈಪಾಸ್ ಅಲ್ಲೇ ಹೋಗ್ತಾ ಇದಾವೆ ಬಸ್ಸು, ಒಂದು ಬಸ್ಸು ಒಳಗಡೆ ಬರ್ತಾ ಇಲ್ಲ.
ದಿವ್ಸನೂ ಬರೋವಾಗ್ಲಿ ಹೋಗೋವಾಗ್ಲಿ ಸೀಟೇ ಇರಲ್ಲ.
ನಾಲ್ಕು ಗಂಟೆಯಿಂದ ವೇಟ್ ಮಾಡ್ತಾ ಇರೋದು. ಇದೇ ತರ ಹದಿನೈದು ದಿವಸದಿಂದ ಹಿಂಗೆ ಹೋಗ್ಬೇಕಂದಾಗ ಫುಲ್ ರಶ್ ಆಗಿ ಅಲ್ಲಿ ನೆಟ್ಟೆ ಕೆಳಗಡೆ ಬಿದ್ದು ಅವ್ರ ತಲೆ ಓಪನ್ ಆಗೋದು.
ಎಲ್ಲ ಬೈಪಾಸ್ ಬೈಪಾಸ್ ಅಂದ್ರೆ ಎಲ್ಲಿ ಹೋಗ್ತಾರಣ್ಣ ಜನ?
ಏನಂದ್ರೆ ಅವ್ರ ಬ್ಯಾಗ್ ತಗಲಾಕಿ ನಿಂತು ಹೋಗಿ ಇಲ್ಲಿ ಟಚ್ ಆಗಿಕ್ಕೆ ಇದಾಗಿತ್ತು, ಅದರಿಂದ ಇದಾಯ್ತು, ಬಚಾವಾದ್ರು.
ನಾವುಗಳೇನೋ ನಿಂತ್ಕೊಂಡು ಹೋಗ್ತೀವಿ ಸರ್, ವಯಸ್ಸಾದವ್ರು ಇರ್ತಾರೆ, ಅವ್ರು
ನಿಮ್ಮ ಹೆಸರು? ಲಕ್ಷ್ಮಿ.
ಎಲ್ಲ ಯಾವ ಊರು? ತುಂಬಾಡಿ.
ಅಲ್ಲಿ ಕರೆಕ್ಟಾಗಿ ಸ್ಟಾಪ್ ಕೊಡೋದಿಲ್ಲ. ಇಲ್ಲಿ ಸ್ಟಾಪ್ ಅಂತಂದ್ರೆ ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ನಿಲ್ಲಿಸ್ತಾರೆ, ಇಲ್ಲ ಬೇಕ್ರಿ ಹತ್ರ ನಿಲ್ಲಿಸ್ತಾರೆ. ಎಲ್ಲ ಬಸ್ಸು ರಶ್ ಇದೆ ರಶ್ ಇದೆ ಅಂತೇಳಿ ನಿಲ್ಸೋದಿಲ್ಲ. ಕಾಲೇಜ್ ಮಕ್ಕಳಿಗೆಲ್ಲ ತೊಂದರೆ ಆಗ್ತಾಯಿದೆ. ಅದಕ್ಕೋಸ್ಕರ ಇಲ್ಲಿ ಬಸ್ಗಳೆಲ್ಲ ತಡ ಆಗ್ತದೆ.
ಫೋರ್ ನಾವು ಫೋರ್ ತರ್ಟಿಗೆ ಬಂದ್ವಿ ಇಲ್ಲಿಗೆ.
ಹಾಂ, ಎಲ್ಲಿಗೆ ಹೋಗ್ಬೇಕು?
ನಮ್ಗಿಂತ ಮುಂಚೆ, ನಾವು ಬರೋಕ್ಕಿಂತ ಮುಂಚೆ ಒಂದ್ ಬಸ್ ಹೋಯ್ತು ಅಂತ ಹೇಳಿದ್ರು. ಸರಿ, ಬಸ್ ಇದಾವೆ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದೀವಿ.
ಹಾಂ, ನಿಲ್ಲಿಸ್ತಾ ಇಲ್ವಾ ಬಸ್ಸು ಏನಂತ?
ಮತ್ತೆ ಬಸ್ಸುನು ಕಡಿಮೆನೆ ಸರ್. ಪಾವಗಡ ತುಂಬಾ ಜನ ಇರ್ತಾರೆ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ಹಾಫ್ ಅನ್ ಅವರ್ ಆದ್ರೂ ಒಂದೇ ಬಸ್ಸು. ನೀವು ಹಾಸನ್ ಬೇರೆ ಕಡೆ ನೀವು ಇನ್ನು ಖಾಲಿ ಖಾಲಿ ಹೋಗ್ತಾ ಇರೋದು, ಐದು ನಿಮಿಷಕ್ಕೂ ಒಂದೊಂದು ಬಸ್ಸು. ಈ ಕಡೆ ಎಷ್ಟು ಜನ ಬರ್ತಾರೆ ಬಸ್ಸುನು ಕಡಿಮೆ, ಮತ್ತೆ ಇಲ್ಲಿ ಸ್ಟಾಪೇ ಕೊಡಲ್ಲ, ಹಂಗೆ ಹೋಗ್ಬಿಡ್ತಾರೆ.
ಇರುತ್ತೆ ಬರಲ್ಲ ಇವ್ರಿಗೆ ಇದೆ, ಆದ್ರೂ ಫ್ಲೇವರ್ ಮೇಲೆ ಬರ್ತಾರೆ. ಮತ್ತೆ ಆ, ಸಾಯಂಕಾಲ ಆರು ಗಂಟೆ ಯಾವಾಗಲೂ
ಎಷ್ಟು ಗಂಟೆ ಮೇಲೆ? ತಡೆಯಪ್ಪ ಒಂದ್ ನಿಮಿಷ,
ಅಲ್ಲೇ ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿರ್ತಾರೆ. ಶನಿವಾರ ಮೂರು ಗಂಟೆಗೆ ಸ್ಟಾರ್ಟ್ ಮಾಡ್ತಿದ್ರೆ ಭಾನುವಾರ ಬೆಳಗ್ಗೆವರೆಗೂ ಬರೋದಿಲ್ಲ. ಆಮೇಲೆ ಎಂಟು ಗಂಟೆ ಬೆಂಗಳೂರಲ್ಲಿ.
ಬೆಂಗಳೂರಲ್ಲ, ಅಲ್ಲಿ ಬರಲ್ಲ ಅಂತ.
ಸರಿ, ಇಲ್ಲಿ ಬೈಪಾಸ್ ಅಲ್ಲಿ ಯಾಕೆ ಹೋಗ್ಬೇಕು? ಬೈಪಾಸ್ ಅಲ್ಲಿ ಯಾಕೆ ಹೋಗ್ಬೇಕು?
ತಡೀರಿ ಒಂದ್ ನಿಮಿಷ, ತಡೆಯಪ್ಪ ಒಂದ್ ನಿಮಿಷ, ಒಬ್ರು ಮಾತಾಡ್ರಿ.
ಒಂದು ನಮ್ಮ ಕ್ವಶನ್. ಒಂದೊಂದು ಬಸ್ಸು ಬಂದು ಐದೇ ಜನ ಹಾಕೊಂಡು ಹೋಗಿದ್ರು, ಇಷ್ಟು ಜನ ಇರ್ತಾರೆ, ಖಾಲಿ ಆಗೋದು. ಎಂಟು ಬಸ್ ಏನೋ ಹೋಗಿತ್ತು ಎಲ್ಲ ಬೈಪಾಸ್.
ಬೈಪಾಸ್ ಅಲ್ಲಿ ಹೋಗಿದೆಲ್ಲ.
ಇದು ಇವತ್ತಿಂದಲ್ಲ ಸರ್, ಆರು ತಿಂಗಳ ಸಮಸ್ಯೆ. ನಾವು ಹೇಳಿ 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 ಎಲ್ಲ ಕೊಟ್ಟು ಲೆಟ್ರ್ ಲೆಟ್ರು ಕೊಟ್ಟಿದ್ದೀವಿ, ಆ ಡಿಪಾರ್ಟ್ಮೆಂಟ್
ನನಗೆ ಹೇಳಿಲ್ಲ, ನಮಗೆ ಹೇಳಿಲ್ಲ. ತಡೆಯಪ್ಪ ಒಂದ್ ನಿಮಿಷ, ಆಯ್ತು, ಓಕೆ.
ಡಿಪೋ ಮ್ಯಾನೇಜರ್ಗೂ ಫೋನ್ ಮಾಡಿದ್ದೀವಿ, ಲೆಟ್ರು ಕೊಟ್ಟಿದ್ದೀವಿ, ಏನು
ಇನ್ನೇನ್ ಗೊತ್ತಾಗುತ್ತೆ?
ಕೊರಟಗೆರೆ ಮಧುಗಿರಿಯಿಂದ ಒಂದು ಬಸ್ಸು ಬೆಳಗ್ಗೆ ಕೆಲ್ಸಕ್ಕೆ ಹೋಗೋದು. ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಡಿ ಸಿ ಸಾಹೇಬ್ರು ಬಂದ್ರೆ ನಮಗೆ ಬಗ್ಗೆ ಕಟ್ಸಿ ಸರ್, ದಯವಿಟ್ಟು ಕಟ್ಸಿ
ಏ ನೋಡಪ್ಪ, ಏ ಹೇಳಪ್ಪ, ಏ ಕೇಳಪ್ಪ. ಹಾ, ಈಗ ನಿಮಗೆ ಬಸ್ಗಳು ಬರ್ತಾವಲ್ವಾ, ಬಸ್ಗಳನ್ನ ಬಿಡಿಸೋ ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ಡಿಪೋ ಮ್ಯಾನೇಜರ್ ಮಾತಾಡ್ತೀನಿ. ನಾನೇ ಈಗ ಡಿಪೋ ಹತ್ರ ಹೋಗ್ತೀನಿ. ಹೋಗ್ಬಿಟ್ಟು ನಾಳೆನೇ ಸಮಸ್ಯೆ ಆಗಲ್ಲ, ಆಗ್ಬೋದಾ?
ಸರ್, ಕೊರಟಗೆರೆಯಿಂದ ಬಸ್ ಕೊಡ್ಸಿ ಸರ್, ಬಸ್ ಕೊಡ್ಸಿ ಕೊರಟಗೆರೆಯಿಂದ.
ತಡೆಯಮ್ಮ ಒಂದ್ ನಿಮಿಷ, ತಡೆಯಮ್ಮ ಒಂದ್ ನಿಮಿಷ. ಕೇಳಪ್ಪ ಅಲ್ಲಿ.
ಸರ್. ಇವಾಗ ಡಿ ಸಿ ಸಾಹೇಬ್ರು ಡಿ ಸಿ ಸಾಹೇಬ್ರು ಇದು ಮಾಡಿದ್ರೆ ಅನೌನ್ಸ್ ಇದಾಯ್ತು ಅಂದ್ರೆ ಯಾವುದೇ ಸಮಸ್ಯೆ.
ಏ ಕೇಳ್ರಿ ಒಂದ್ ನಿಮಿಷ. ಏ ಹೇಳದ್ ಕೇಳ್ರಿ ಇಲ್ಲಿ.
ಇವಾಗ ನೀವು ನೀವು ಇವಾಗ ಇರ್ತೀರಾ ಜಸ್ಟ್ ನಾಳೆ ಸಹ ಬೇರೆ ಕಡೆ ಟ್ರಾನ್ಸ್ಫರ್.
ಏ ಹೇಳಪ್ಪ, ಕೇಳ್ ಕೇಳ್ರಿ.
ನೀವು ಹನ್ನೊಂದ್ ಅನ್ನಂಗಿದ್ರೆ ಡಿಪೋ ಮ್ಯಾನೇಜರು ಡಿಪೋ ಇವ್ರ ಹತ್ರ ಮಾತಾಡ್ಬಿಡಿ, ಈ ತರ ಹಿಂಗ್ ಗಲಾಟೆ ಮಾಡಿದ್ದಾರೆ, ಪರವಾಗಿಲ್ಲ, ಬಸ್ ತಡೆದಿದ್ದಾರೆ ಅಂತ ಏನು ಕಂಪ್ಲೇಂಟ್ ಮಾಡಿ ಬೇಕಾದ್ರೆ ಪರವಾಗಿಲ್ಲ, ಮಾಡಿ, ಪರವಾಗಿಲ್ಲ, ಪರವಾಗಿಲ್ಲ.
ತಾತ್ಕಾಲಿಕವಾಗಿ ಇವ್ರ ಹತ್ರ ಮಾಡ್ಕೊಂಬಂದ್ ನಾವು ಪರ್ಮನೆಂಟ್ ಬೇಕು ನಮ್ಗೆ, ಪರ್ಮನೆಂಟ್ ಬಸ್ ಬರ್ಬೇಕು. ಅದು ಯಾರ ಕಡೆಯಿಂದ ಆಗುತ್ತೆ ಅಂದ್ರೆ ನಮ್ ಡಿ ಸಿ ಸಾಹೇಬ್ರ ಕಡೆಯಿಂದಾನೇ ಆಗೋದು. ಇವ್ರು ಹೇಳಿದ್ರು ಟೆಂಪ್ರವರಿ, ಬೇರೆ ರಾಜಕೀಯದವ್ರು ಹೇಳಿದ್ರು ಟೆಂಪ್ರವರಿ. ಡಿ ಸಿ ಸಾಹೇಬ್ರು ಏನ್ ದರ್ಖಾಸ್ತು ಹಾಕ್ತಾರೆ ಅದೇ ಬರೋದು. ಡಿ ಸಿ ಸಾಹೇಬ್ರು ಬಂದು ಸರಿನಪ್ಪ ನಾವು ಬಿಡ್ತೀವಿ, ಸಮಸ್ಯೆ ಆಗಲ್ಲ ಕೊರಟಗೆರೆ ಜನಕ್ಕೆ ಅಂತ ಮಾತು ಕೊಡ್ಲಿ.
ಪರ್ಮನೆಂಟ್ ಆಗ್ಬೇಕು ಇದು.
ದೀಪಕ್ ನಾಲ್ಕು
ತಾಲೂಕಿಗೆಲ್ಲ ಸಣ್ಣ ಪುಟ್ಟ ಹಳ್ಳಿಗೆ ನಾವ್
ಬಾಯಿ ಮಾತಲ್ಲಿ ಏನ್
ಬೆಲೆನೇ ಇಲ್ವಾ?
ಏನ್ ಮಾಡೋಣ?
ತಾಲೂಕಿಗೆ ಬೆಲೆ ಇಲ್ಲ ಅಂದ್ರೆ ನಾವ್ ಇನ್ನೇನ್ ಮಾಡೋಣ?
ಬಗೆಹರಿಸೋದ್ರ ಬದಲು ನೀವು ನಾಲ್ಕು ಗೋಡೆ ಮಧ್ಯದ ಕೂತ್ಕೊಂಡು ಬಗೆಹರಿಸೋದ್ರ ಬದಲು
ಡಿ ಸಿ ಸಾಹೇಬ್ರು ಬರ್ಲಿ, ಮಾತು ಕೊಡ್ಲಿ, ನಾವು
ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬೇಕಿದು.
ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬೇಕು. ಲೆಟರ್ ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬೇಕು.
ಸೊಲ್ಯೂಷನ್ ಆದ್ರೆ ಇದು ಇದಾಗೋದು.
ಟೆಂಪ್ರವರಿ ಆಗೋದಿಲ್ಲ ಇದು. ನಾವ್ ಇಷ್ಟು ಮಾಡೋದಕ್ಕೂ ವ್ಯರ್ಥ.
ಪರ್ಮನೆಂಟ್ ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬೇಕು. ಟೆಂಪರವರಿ ಎಲ್ಲರೂ ಮಾಡ್ತಾರೆ, ಬೇಕಾದ್ರೆ ನಾವು ಇದ್ ಮಾಡಿದ್ರು ಆಗುತ್ತೆ.
ಪಬ್ಲಿಕ್ ಮೇನು.
ನೀವು ಇದ್ ಮಾಡಕ್ಕಾಗಲ್ಲ ಯಾಕೆ? ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಟೆಂಪರವರಿ ಏನ್ ಕಸ್ಟಮರ್ ಕೇರ್ ಫೋನ್ ಮಾಡಿದ್ರು ಬಂದು ಬರ್ತಾರೆ ಗಾಡಿ. ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಜನ ಕೊಟ್ಟಿಗೆ ಎಟ್ ಎಟ್ ಕೊಟ್ರೆ ಸ್ವಲ್ಪ ಇದು ಎಟ್ ಕೊಟ್ರೆ ಸಲ್ದಲ್ಲ ತಲಕ ತಲಕ್ ಮಾಡೋರು.
ನಿಜವಾಗ್ಲೂ ಹೇಳ್ತೀನಿ, ಪರ್ಮನೆಂಟ್ ಸೊಲ್ಯೂಷನ್ ನಮ್ಗೆ ಅಲ್ಲೇ ಸಿಗೋದು.
ಹಾ, ಮತ್ತೆ
ಏ ಅವ್ರಿಲ್ಲ ಸರ್, ಅವರು ತುಮಕೂರು ಸುಮ್ಮನೆ ಅವ್ರ ಬಸ್ಸಿಗೆ ಬಂದಿದ್ದೀನಿ.
ಅವರು ಕೆಲ್ಸಕ್ಕೆ ಹೋಗ್ತಾ ಇದ್ರು ಸರ್, ಅಲ್ಲಿ ಕಾಯ್ಕೆ ಕುತ್ಕೊಂಡಿದ್ರಂತವ್ರು.
ಕರ್ಸಿ ಸರ್. ಅಲ್ಲ, ನೀವ್ ಹೇಳ್ತಿದ್ದೀರಲ್ಲ ನೆಕ್ಸ್ಟ್ ಸರಿ ಮಾಡ್ತೀವಿ ಅಂತ, ಅವ್ರನ್ನೇ ಕರ್ಸ್ಬೋದಲ್ಲ. ಎಲ್ಲಾರು ನಾವು ಒಟ್ಟಿಗೆ ಮಾತಾಡಿ ಸರಿ ಮಾಡ್ಕೋತೀವಿ. ಅವ್ರೇ ಅವ್ರ ಎದುರಿಗೆ ನಾವು
ನಮ್ ತಾಲೂಕಲ್ಲಿ ಈ ತರ ಆಗ್ತೈತೆ ಅಂತ ಕರ್ಸಿ ಸರ್ ನೀವು, ನಿಮ್ಗೆ ರೈಟ್ಸ್ ಐತೆ.
ಸಾಲ್ವ್ ಆಗಿಲ್ಲ ಅಂದ್ರೆ ನಾವ್ ಏನ್ ಮಾಡೋಣ ಹೇಳಿ?
ನೀವೇ ಇವಾಗ ತಾಲೂಕಲ್ಲಿ ಇವಾಗ ಎಡ್ಡು ಕರ್ಸಿ
ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ ಸಮಸ್ಯೆ ಬಗೆಹರುತ್ತೆ.
ಸರ್. ಬೆಳಿಗ್ಗೆಯಿಂದ ಬಸ್ ಇಲ್ಲ ಸರ್.
ಕಿಚ್ಚಾಡ ಸಮಸ್ಯೆ ಬಗೆಹರಿಯಲ್ಲ. ಹೇಳಿದ ಫಸ್ಟ್ ಕೇಳಿಸ್ಕೊಳ್ಳಿ.
ನಿಮ್ಗೇನ್ ಪ್ರಾಬ್ಲಮ್? ನಿಮ್ದು ತಪ್ಪು ಅಂತ ನಾವ್ ಹೇಳ್ತಾ ಇಲ್ಲ.
ಹಾ, ಬೈಪಾಸ್ ಹೋಗೋಕೆ ಯಾವ್ದಕ್ಕೂ ಅನುಮತಿ ಇಲ್ಲ.
ಅಲ್ಲಲ್ಲ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಕೇಳಪ್ಪ, ಇಲ್ಲಿ ಇಲ್ಲಿ ಕೇಳ್ರಿ ಇಲ್ಲಿ.
ಬೈಪಾಸ್ ಹೋಗೋಕೆ ಯಾವ್ದಕ್ಕೂ ಅನುಮತಿ ಇಲ್ಲ. ಸಸ್ಪೆಂಡ್ ಮಾಡ್ರಿ ಇವಾಗ ಹೋಗಿ ನಾವು ಬೆಳಿಗ್ಗೆಯಿಂದ ಹೋಗಿ ನಾವು ಸಸ್ಪೆಂಡ್ ಮಾಡ್ರಿ.
ಎಂತೆಂತ ಅಧಿಕಾರಿಗಳನ್ನೇ ಸಸ್ಪೆಂಡ್ ಮಾಡ್ತೀರಾ? ಅಲ್ಲ, ಎಂತೆಂತ ಅಧಿಕಾರಿಗಳನ್ನೇ ಸಸ್ಪೆಂಡ್ ಮಾಡಾಕ್ತೀರಾ? ತಪ್ಪಿಲ್ಲ ಅಂದ್ರು ಮಾಡಿ ಬಿಡಿ, ಗೊತ್ತಾಗ್ಲಿ.